ಮನುಷ್ಯ ಜೀವನದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ತಮ್ಮ ಸುತ್ತಮುತ್ತಲ ಜನರನ್ನು ಗೌರವದಿಂದ ಕಾಣಬೇಕು. ಆದರೆ ಈ ಜಗತ್ತಿನ ವಿಪರ್ಯಾಸವೆಂದರೆ ಸಮಾಜದಲ್ಲಿ ಕೆಲವು ಜನ ನಮ್ಮ ಒಳ್ಳೆಯತನದ ದುರ್ಲಾಭ ಮಾಡಿಕೊಳ್ಳುತ್ತಾರೆ. ಒಬ್ಬ ಒಳ್ಳೆಯ ಮನುಷ್ಯ ಯಾರಿಗೆ ತಾನೇ ಇಷ್ಟವಾಗುವುದಿಲ್ಲ. ಬಾಲ್ಯದಿಂದಲೇ ಮನೆಯಲ್ಲಿ ಒಳ್ಳೆಯ ವಿಚಾರಗಳನ್ನು, ಕತೆಗಳನ್ನು ಹೇಳುತ್ತಾ ಬೆಳೆಸುತ್ತಾರೆ. ಒಳ್ಳೆಯ ವಿಚಾರ ಹೊಂದಿರಿ, ಒಳ್ಳೆಯ ಕೆಲಸ ಮಾಡಿರಿ, ಒಳ್ಳೆಯವರಾಗಿ ಬಾಳಿರಿ ಎಂದು ವಿವಿಧ ಬಗೆಯಲ್ಲಿ ತಿಳುವಳಿಕೆ ಹೇಳುತ್ತಾರೆ. ಆದರೆ ನಾವು ನಮಗೆ ನಂಬಿಸಿ ಮೋಸ ಮಾಡುವ, ನಮ್ಮ ಸನ್ನಡತೆಯ ದುರ್ಲಾಭ ಪಡೆಯುವ ಜನರೊಂದಿಗೆ ಹೇಗೆ ವ್ಯವಹರಿಸಬೇಕು ಎಂದು ಕಲಿಸುವುದಿಲ್ಲ. ಜನ ನಮ್ಮ ಸರಳತನದ ದುರ್ಲಾಭ ಪಡೆಯುತ್ತಿರುವುದು ತಿಳಿದು ತಿಳಿದು ಸುಮ್ಮನಿರುವುದು, ಎದುರಿನವರ ಮನಸ್ಸಿಗೆ ಇಷ್ಟವಾಗುವುದಿಲ್ಲವೆಂದು ಸುಮ್ಮನಿರುವುದು, ನಮ್ಮ ಆತ್ಮಗೌರವ ಕಳೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ಸಜ್ಜನನ ಸರಳತೆಯ ಜೀವನದ ಹಕ್ಕು ಕಸಿದುಕೊಳ್ಳುವಾಗ ಸುಮ್ಮನೆ ಇರುವುದು ಸರಿಯೇ? ಒಳ್ಳೆಯವರಾಗಿ ಬಾಳುವುದು ಒಂದು ಆದರ್ಶ. ಎಷ್ಟೋ ಸಲ ನಾವು ಅಲ್ಲಲ್ಲಿ ಕೇಳುತ್ತೇವೆ, ನೋಡಿ ಆ ಮನುಷ್ಯ ಎಷ್ಟು ಒಳ್ಳೆಯವನು. ಆದರೆ ನಮ್ಮ ಒಳ್ಳೆಯತನಕ್ಕೂ ಒಂದು ಮಿತಿ ಇರಬೇಕು. ಅವಶ್ಯಕತೆಗಿಂತ ಹೆಚ್ಚು ಒಳ್ಳೆಯವನಾಗಿ ಇರುವುದು ಜೀವನದಲ್ಲಿ ಒಳ್ಳೆಯದು ಮಾಡುವುದಿಲ್ಲ. ಸಂಕಷ್ಟಗಳನ್ನು ನಿಲ್ಲಿಸುತ್ತದೆ. ನಾವು ಇದನ್ನು ಮರೆತರೆ ಸಮಾಜ ನಮಗೆ ಮೇಲಿಂದ ಮೇಲೆ ಇದರ ನೆನಪು ಮಾಡಿಕೊಡುತ್ತದೆ. ಮನುಷ್ಯ ಎಷ್ಟು ಒಳ್ಳೆಯವನೋ ಅಷ್ಟೇ ಅವನ ಜೀವನದಲ್ಲಿ ದುಃಖವಿರುತ್ತದೆ. ಮಾನವ ಇನ್ನೊಬ್ಬರ ಭಾವನೆಗಳಿಗೆ ಬಹಳ ಮಹತ್ವ ಕೊಡುತ್ತಾನೆ. ನಾವು ಮಾಡುವ ಒಳ್ಳೆಯ ಕೆಲಸಗಳನ್ನು ಜನ ಏಕೆ ಕಡೆಗಣಿಸುತ್ತಾರೆ? ಜನ ಏಕೆ ದುರ್ಲಾಭ ಪಡೆದುಕೊಳ್ಳುತ್ತಾರೆ? ಕೆಲವೊಮ್ಮೆ ಸರಳತನದ ಲಾಭ ಪಡೆದು ತಮ್ಮ ಕೆಲಸ ಮಾಡಿಸಿಕೊಳ್ಳುತ್ತಾರೆ, ನಂತರ ಕೆಲಸವಾದ ಮೇಲೆ ಕಡೆಗಣಿಸುತ್ತಾರೆ. ಎಲ್ಲಿ ನಾವು ಒಳ್ಳೆಯದು ಮಾಡುತ್ತೇವೋ ಅಲ್ಲಿಯೇ ನಮಗೆ ದುಃಖ ಪ್ರಾಪ್ತವಾಗುತ್ತದೆ. ಅದೇ ಸಜ್ಜನ ದುಃಖದಿಂದ, ನೋವಿನಿಂದ, ಬೇಜಾರಿನಿಂದ, ಸಿಟ್ಟು ಅಥವಾ ಒತ್ತಡದಿಂದ ಮಾತನಾಡಿದರೆ ಅಂದಿನಿಂದ ಆತ ಕೆಟ್ಟವನಾಗುತ್ತಾನೆ. ಈ ಅನುಭವ ಎಲ್ಲರ ಜೀವನದಲ್ಲಿ ಆಗಿರುತ್ತದೆ. ಆದರೂ ನಾವು ಬದಲಾಗುವುದಿಲ್ಲ. ಸಹನೆಯಿಂದ ನೋಡಿ ನೋಡಿ ಬೇಸತ್ತು ಮನುಷ್ಯ ಸ್ವಲ್ಪ ಹೆಚ್ಚು ಕಮ್ಮಿ ಮಾತನಾಡಬಹುದು. ಆದರೆ ಜನ ಅಲ್ಲಿಯವರೆಗೆ ಆತ ಮಾಡಿದ ಒಳ್ಳೆಯ ಕೆಲಸ, ಸಹಾಯ ಎಲ್ಲ ಮರೆತು ಆ ಒಂದು ಮಾತನ್ನೇ ಹಿಡಿಯುತ್ತಾರೆ. ಮನುಷ್ಯ ಅವಶ್ಯಕತೆಗಿಂತ ಹೆಚ್ಚು ಒಳ್ಳೆಯವನಾಗುವುದು ಸಹ ಕೆಟ್ಟ ಫಲವನ್ನೇ ಕೊಡುತ್ತದೆ. ಬಹಳ ಹಳೆಯ ಮಾತು. ಒಂದು ನಗರದಲ್ಲಿ ಸೋಮನಾಥನೆಂಬ ಸಾಹುಕಾರನಿದ್ದ. ಆತ ಬಹಳ ಒಳ್ಳೆಯ ಸ್ವಭಾವದವನಾಗಿದ್ದ, ದಯಾಳುವಾಗಿದ್ದ, ಎಷ್ಟೆಲ್ಲ ಆಸ್ತಿ ಸಂಪತ್ತು ಹೊಂದಿದ್ದರೂ ಗರ್ವವಿಲ್ಲದೆ ದಾನ ಮಾಡುವವನಾಗಿದ್ದ, ಎಲ್ಲರಿಗೂ ಸಹಾಯ ಮಾಡುತ್ತಿದ್ದ. ಆತನ ಮನದಲ್ಲಿ ಎಲ್ಲರ ಬಗ್ಗೆ ದಯೆ ಮತ್ತು ಪ್ರೀತಿ ಇತ್ತು. ಆತನಿಗೆ ಇನ್ನೊಬ್ಬರ ದುಃಖ ನೋಡಲು ಆಗುತ್ತಿರಲಿಲ್ಲ. ಆತನ ಈ ಒಳ್ಳೆಯತನವನ್ನೇ ಬಂಡವಾಳ ಮಾಡಿಕೊಂಡು ಕೆಲವರು ದುರ್ಲಾಭ ಮಾಡಿಕೊಳ್ಳುತ್ತಿದ್ದರು. ಎಷ್ಟೋ ಸಲ ಆತನ ಮುಂದೆ ಸುಳ್ಳು ಸುಳ್ಳೇ ಅಳುತ್ತಾ ಆತನಿಂದ ಸಾಲದ ರೂಪದಲ್ಲಿ ಹಣ ಪಡೆದು ಹೋಗುತ್ತಿದ್ದರು. ಸೋಮನಾಥ ಅವರ ಮಾಯದ ಮಾತುಗಳ ಕೇಳಿ ನಂಬಿ ಅವರಿಗೆ ಹಣದ ಸಹಾಯ ಮಾಡುತ್ತಿದ್ದ. ಅವರ ಬಣ್ಣದ ಮಾತುಗಳಿಗೆ ಇಲ್ಲವೆನ್ನಲಾಗದೆ ಕೇಳಿದಷ್ಟು ಹಣ ಕೊಟ್ಟು ಬಿಡುತ್ತಿದ್ದ. ಸದ್ಯ ಈತನಿಗೆ ಕೆಟ್ಟ ಗಳಿಗೆ ನಡೆಯುತ್ತಿದೆ, ನಾಳೆ ಸರಿಯಾದ ಕೂಡಲೇ ಕೊಟ್ಟ ಹಣ ಹಿಂದಿರುಗಿಸುತ್ತಾನೆ ಅಂದುಕೊಂಡು ಸಹಾಯ ಮಾಡುತ್ತಿದ್ದ. ಆದರೆ ಪಡೆದವರು ಮರಳಿ ಕೊಡುತ್ತಿರಲಿಲ್ಲ. ಹೀಗೆ ವರ್ಷಗಳು ಕಳೆಯುತ್ತಿದ್ದವು. ಜನ ಅವನ ಮುಂದೆ ಅಳುವ ನಾಟಕ ಮಾಡುವುದು.
ಈತ ಅವರಿಗೆ ಸಹಾಯ ಮಾಡುವುದು ನಡೆಯುತ್ತಿತ್ತು. ಸೋಮನಾಥನಿಗೆ ಕೊಟ್ಟ ಹಣ ಮರಳಿ ಕೇಳಲು ಆಗುತ್ತಿರಲಿಲ್ಲ. ಹೀಗಾಗಿ ಯಾರೂ ಅವನಿಗೆ ಹಣ ಮರಳಿಸುತ್ತಿರಲಿಲ್ಲ. ಹಿರಿಯರ ಮಾತು ಸುಳ್ಳಲ್ಲ, ಹಗಲು ಕಳೆದ ಮೇಲೆ ರಾತ್ರಿ ಬಂದೇ ಬರುತ್ತದೆ. ಸುಖದ ನಂತರ ದುಃಖ, ದುಃಖದ ನಂತರ ಸುಖವೂ ಬಂದೇ ಬರುತ್ತದೆ. ಸೋಮನಾಥನ ಹತ್ತಿರ ಹಣ ಕಡಿಮೆಯಾಗುತ್ತಿದ್ದಂತೆ ವ್ಯಾಪಾರದಲ್ಲಿ ಬಗೆ ಬಗೆಯ ಸಾಮಾನುಗಳನ್ನು ತರಲು ಧನ ಕಡಿಮೆಯಾಗುತ್ತಾ ಬಂತು. ಈ ಕಾರಣದಿಂದ ಆತನ ಅಂಗಡಿಗೆ ಬರುವ ಗ್ರಾಹಕರು ಸಹ ಕಡಿಮೆಯಾದರು. ಏಕೆಂದರೆ ಅವರಿಗೆ ಅವಶ್ಯವಾಗಿದ್ದ ವಸ್ತು ಅವರ ಹತ್ತಿರ ಇರುತ್ತಿರಲಿಲ್ಲ, ಮತ್ತೆ ಆ ಸಾಮಾನುಗಳನ್ನು ತರಲು ಅವನ ಹತ್ತಿರ ಹಣವಿರಲಿಲ್ಲ. ಹೀಗೆ ಸಮಯ ಕಳೆಯುತ್ತಾ ಕಳೆಯುತ್ತಾ ಆತನ ಹತ್ತಿರವಿದ್ದ ಹಣವೆಲ್ಲ ಕರಗಿಹೋಯಿತು. ಒಂದು ಸಮಯದಲ್ಲಿ ಆತ ನಗರದ ಪ್ರತಿಷ್ಠಿತ ಸಿರಿವಂತರಲ್ಲಿ ಒಬ್ಬನಾಗಿದ್ದ. ಆದರೆ ಇಂದು ಆತನ ಬಳಿ ಹಣವಿರಲಿಲ್ಲ. ಹಣವಿಲ್ಲದಾಗ ಜನರು ಇರಲಿಲ್ಲ. ಇಷ್ಟೆಲ್ಲದರ ನಡುವೆ ಆತ ತುಂಬಾ ಸಾಲ ಮಾಡಬೇಕಾಯಿತು. ಆತನಿಗೆ ಏನು ಮಾಡಬೇಕೆಂದು ತಿಳಿಯದಾಗಿತ್ತು. ಸೋಮನಾಥ ಬಹಳ ದಿನಗಳಿಂದ ಬುದ್ಧನ ಬಗ್ಗೆ ಕೇಳಿದ್ದ. ಆತನ ಅನೇಕ ಗೆಳೆಯರು ಬುದ್ಧನಿಂದ ಅವರ ಕಷ್ಟಗಳಿಗೆ ಪರಿಹಾರ ಪಡೆದಿದ್ದರು. ಅದನ್ನು ಅಳವಡಿಸಿಕೊಂಡ ನಂತರ ಅವರ ಜೀವನ ಸುಧಾರಿಸಿತ್ತು. ಕಡೆಗೆ ಒಂದು ದಿನ ಬುದ್ಧನೇ ತನ್ನ ಸಮಸ್ಯೆಗೆ ಸರಿಯಾದ ಸಲಹೆ ಕೊಡಬಲ್ಲನೆಂದು ನಿಶ್ಚಯಿಸಿ ಭಗವಾನ್ ಬುದ್ಧನ ದರ್ಶನಕ್ಕೆ ಹೊರಟ. ಹೋಗಿ ನಮಸ್ಕರಿಸಿ, ಮಹಾತ್ಮ, ನಾನು ಸಮಸ್ಯೆಗಳ ಸಾಗರದಲ್ಲಿ ಮುಳುಗಿದ್ದೇನೆ, ನನಗೆ ನನ್ನ ಸಮಸ್ಯೆಗೆ ಪರಿಹಾರ ತಿಳಿಸಿ ಎಂದು ಕೇಳಿದ. ಬುದ್ಧನೆಂದ, ವತ್ಸ, ಏನು ಕೇಳಬೇಕು ಕೇಳು. ಸೋಮನಾಥ ತಾನು ಹೇಗೆ ಜನರಿಗೆ ಸಹಾಯ ಮಾಡುತ್ತಾ ಬಡವನಾದೆನೆಂದು, ಹೇಗೆ ಜನರ ದುಃಖದಲ್ಲಿ ಸಹಭಾಗಿಯಾಗಿ ಸಹಾಯ ಮಾಡುತ್ತಿದ್ದ, ಕಷ್ಟದಲ್ಲಿದ್ದಾರೆಂದು ತನ್ನ ವ್ಯಾಪಾರದ ಹಣವನ್ನು ಕೊಟ್ಟದ್ದು ಎಲ್ಲ ಹೇಳಿದ. ಆದರೆ ಇಂದು ತನಗೆ ಸಹಾಯ ಬೇಕಾಗಿದೆ, ಆದರೆ ಹತ್ತಿರ ಯಾರೂ ಇಲ್ಲ. ಗೌತಮ ಬುದ್ಧ ಸೋಮನಾಥನ ಮಾತು ಕೇಳಿ ಹೇಳಿದ, ವತ್ಸ, ನೀನು ಬಹಳ ಸರಳ ಸ್ವಭಾವದವನಿದ್ದಿ ಮತ್ತು ದಯಾಳುವಾಗಿದ್ದಿ. ಅವಶ್ಯಕತೆಗಿಂತ ಹೆಚ್ಚು ಸರಳನಾಗಿರುವುದು ಸಹ ತೊಂದರೆ ನಿರ್ಮಾಣ ಮಾಡಬಲ್ಲದು. ನೀನು ನಿನ್ನ ಹತ್ತಿರ ಬಂದ ಜನ ತಮ್ಮ ಕಷ್ಟಗಳಿಂದ ಹೊರಬರಲೆಂದು ಸಹಾಯ ಮಾಡುತ್ತಿದ್ದೆ. ಆದರೆ ಅದೇ ಜನ ಸರಳತೆಯ ದುರ್ಲಾಭ ಪಡೆದು ನಿನಗೆ ಮೋಸ ಮಾಡುತ್ತಿದ್ದರು. ಸೋಮನಾಥ ಹೇಳಿದ, ನೀವು ಸರಿಯಾಗಿ ಹೇಳುತ್ತಿರುವಿರಿ. ನನ್ನ ದುಃಖದ ಕಾರಣ ನನ್ನ ಸರಳತನ, ದಯೆ ಎಂದು ಅರಿವಾಗುತ್ತಿದೆ. ಆದರೆ ಭಗವನ್, ನಾನೀಗ ಏನು ಮಾಡಲಿ? ನನಗೆ ದಾರಿ ತೋರಿಸಿ. ನಾನು ಕೆಟ್ಟವನಾಗಲೇ, ದಯೆ, ಕರುಣೆ ಎಲ್ಲವನ್ನೂ ತ್ಯಜಿಸಿ ನಿರ್ದಯಿಯಾಗಲೇ? ಒಳ್ಳೆಯದನ್ನು ಮಾಡಿದುದರ ಬೆಲೆ ಇಲ್ಲವೇ? ಈ ಜಗತ್ತಿನಲ್ಲಿ ಒಬ್ಬರಿಗೆ ಒಳ್ಳೆಯದು ಮಾಡಿದರೆ ಸಿಗುವ ಫಲ ಇದೆಯೇನು? ಬುದ್ಧ ತಿಳಿಸಿದ. ಇಲ್ಲ, ನೀನು ಬದಲಾಗಬೇಕಿಲ್ಲ. ನೀನು ಎಷ್ಟೋ ಸಲ ನೋಡಿರಬಹುದು. ಯಾರು ಎಷ್ಟು ಒಳ್ಳೆಯವರೋ ಅಷ್ಟೇ ಅವರ ಜೀವನದಲ್ಲಿ ಹೆಚ್ಚು ದುಃಖವಿರುತ್ತದೆ. ಏಕೆಂದರೆ ಅವರು ತಮ್ಮ ಅಧಿಕಾರಕ್ಕಿಂತ ಎದುರಿಗಿನ ವ್ಯಕ್ತಿಯ ಇಚ್ಛೆಗೆ ಬಹಳ ಮಹತ್ವ ಕೊಡುತ್ತಾರೆ. ಆದರೆ ಯಾವಾಗ ತಮಗೆ ಸರಿಯಾದ ಬೆಲೆ ಸಿಗುವುದಿಲ್ಲವೋ ಆಗ ಅವರ ಮನಸ್ಸಿಗೆ ನೋವಾಗುತ್ತದೆ. ಯಾವಾಗಲೂ ಒಳ್ಳೆಯದು ಅಥವಾ ಸಹಾಯ ಮಾಡುವುದು ವ್ಯರ್ಥವೆಂದು ಯೋಚಿಸಬಾರದು. ಎಂದಿಗೂ ಒಳ್ಳೆಯತನ ಬಿಡಬಾರದು. ನಮಗೂ ನಮ್ಮ ಮಾತು ನಡೆಸುವ ಅಧಿಕಾರವಿದೆ ಎಂಬುದ ಅರಿಯಬೇಕು. ನಮ್ಮ ಅಧಿಕಾರದ ರಕ್ಷಣೆ ಮಾಡಬೇಕು.
ಆದ ಕಾರಣ ನಾವು ಒಳ್ಳೆಯವರಾಗಿ ಇರುವುದರ ಜೊತೆಗೆ ನಮ್ಮ ಅಧಿಕಾರದ ರಕ್ಷಣೆ ಮಾಡಿಕೊಳ್ಳುವುದು ಕಲಿಯಬೇಕು. ಯಾರಿಂದಲಾದರೂ ನಮಗೆ ಅನ್ಯಾಯವಾಗುತ್ತಿದ್ದರೆ, ಮೋಸ ಮಾಡುತ್ತಿದ್ದರೆ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಎದುರಿಸಬೇಕು. ಇದೇ ಒಳ್ಳೆಯ ಮನುಷ್ಯನ ಗುರುತು. ತಿಳಿದು ತಿಳಿದು ಮೋಸ ಹೋಗುವುದು ಸರಿಯಲ್ಲ. ಈಗ ಸೋಮನಾಥನೆಂದ, ಸ್ವಾಮಿನ್, ನನಗೆ ನೀವು ಹೇಳಿದ ಮಾತು ಸ್ವಲ್ಪ ಸ್ವಲ್ಪ ಅರ್ಥವಾಗುತ್ತಿದೆ. ಆದರೆ ಪೂರ್ತಿಯಾಗಿ ತಿಳಿದಿಲ್ಲ. ಅದಕ್ಕೆ ಬುದ್ಧ, ಸರಿ, ಹಾಗಾದರೆ ನಿನಗೊಂದು ಕತೆ ಹೇಳುತ್ತೇನೆ ಕೇಳು. ಈ ಕತೆ ಕೇಳಿದ ಮೇಲೆ ನಿನಗೆ ಅರಿವಾಗುತ್ತದೆ, ಎಲ್ಲ ಸಂಶಯಗಳು ದೂರವಾಗುತ್ತದೆ, ಏನು ಮಾಡಬೇಕೆಂದು ಗೊತ್ತಾಗುತ್ತದೆ. ಒಂದು ಕಾಡಿನ ಬದಿಯಲ್ಲಿ ಒಂದು ಕುರಿ ಇತ್ತು. ಅದು ಒಂದು ಸುಂದರವಾದ ಮರಿಗೆ ಜನ್ಮ ನೀಡಿತು. ಆ ಮರಿ ನೋಡಲು ಬಹಳ ಸುಂದರವಾಗಿತ್ತು. ಅದರ ಮೈ ತುಂಬಾ ಚೆನ್ನಾದ ತುಪ್ಪಳವಿದ್ದವು. ಕುರಿಯೂ ಸಹ ತನ್ನ ಮರಿಯನ್ನು ತುಂಬಾ ಪ್ರೀತಿಸುತ್ತಿತ್ತು, ಚೆನ್ನಾಗಿ ನೋಡಿಕೊಳ್ಳುತ್ತಿತ್ತು. ಅದು ಯಾವಾಗಲೂ ತನ್ನ ಮರಿಗೆ ಒಳ್ಳೆಯ ಮಾತುಗಳನ್ನು ಹೇಳುತ್ತಿತ್ತು, ರೀತಿ ನೀತಿಗಳನ್ನು ಕಲಿಸಿತ್ತು. ಅದಕ್ಕೆ ತನ್ನ ಕುರಿಮರಿ ಮುಂದೆ ಬೆಳೆದು ಬಹಳ ದೊಡ್ಡ ಹೆಸರು ಮಾಡಬೇಕೆಂದು ಆಸೆ ಹೊಂದಿತ್ತು. ಆದರೆ ತಾಯಿಯ ಅತಿಯಾದ ಪ್ರೀತಿಯೇ ಕುರಿಮರಿಯನ್ನು ಹಠಮಾರಿಯಾಗಿ ಮಾಡಿತ್ತು. ಕುರಿಮರಿ ತಾಯಿ ಹೇಳಿದ ಒಂದು ಮಾತು ಕೇಳುತ್ತಿರಲಿಲ್ಲ, ಮಾತಿನ ಕಡೆ ಲಕ್ಷ್ಯ ಕೊಡುತ್ತಿರಲಿಲ್ಲ. ಅದಕ್ಕೆ ತಾನು ಯಾವುದೇ ಕಷ್ಟದಲ್ಲಿ ಸಿಕ್ಕಿದರೂ ಅಮ್ಮ ಬಂದು ಬಿಡಿಸುವಳು ಎಂದುಕೊಳ್ಳುತ್ತಿತ್ತು. ಹೀಗೆ ಕುರಿಮರಿ ಬರುಬರುತ್ತಾ ಬೇಜವಾಬ್ದಾರಿಯಾಗಿ ಬೆಳೆಯುತ್ತಿತ್ತು. ಒಂದು ದಿವಸ ಕುರಿಮರಿ ಆಟವಾಡುತ್ತಾ ಹತ್ತಿರದ ಕಾಡಿನಲ್ಲಿ ಹೋಯಿತು. ಅದಕ್ಕೆ ಮೊದಲ ಬಾರಿಗೆ ಕಾಡಿನಲ್ಲಿ ಹೋಗುವ ಅವಕಾಶ ಸಿಕ್ಕಿತ್ತು. ಅದು ಕಾಡು, ಅದರ ಒಳಗಿನ ಹಸಿರು ನೋಡಿ ಆಶ್ಚರ್ಯಪಟ್ಟಿತು. ಅಷ್ಟು ಬಣ್ಣ ಬಣ್ಣದ ಗಿಡಗಳು, ಹೂವಗಳು, ಮರಗಳನ್ನು ಎಂದಿಗೂ ನೋಡಿರಲಿಲ್ಲ. ಅದಕ್ಕೆ ಸಂತೋಷವಾಯಿತು. ಹಸಿವಾಗಿದ್ದ ಕಾರಣ ಅಲ್ಲಿಯ ಎಲೆಗಳನ್ನು ತಿನ್ನತೊಡಗಿತು. ಆ ಎಲೆಗಳು ಬಹಳ ರುಚಿಯಾಗಿದ್ದವು. ಈಗ ಕುರಿಮರಿ ದಿನವೂ ಕಾಡಿಗೆ ಹೋಗತೊಡಗಿತು. ಅಲ್ಲಿ ಬಗೆಬಗೆಯ ಎಲೆ, ಹೂವುಗಳನ್ನು ತಿನ್ನುವುದು, ಆಟವಾಡುವುದು, ನೆಗೆದಾಡುತ್ತಾ ಗಿಡಗಳನ್ನು, ಬಳ್ಳಿಗಳನ್ನು ಹರಿದು ಚೆಲ್ಲುವುದು, ತುಳಿದು ಹಾಳು ಮಾಡುವುದು ಮಾಡತೊಡಗಿತು. ಕುರಿಮರಿಗೆ ತಾನು ವನವನ್ನು ಹಾಳು ಮಾಡುತ್ತಿದ್ದೇನೆ ಎಂಬುದರ ಅರಿವು ಇರಲಿಲ್ಲ. ಅದು ನೆಗೆದಾಡುತ್ತಾ ಕುಣಿಯುತ್ತ ಗಿಡಗಳಿಗೆ, ಬಳ್ಳಿಗಳಿಗೆ ಹಾನಿ ಮಾಡುತ್ತಿತ್ತು. ಯಾವಾಗ ತಾಯಿಗೆ ತನ್ನ ಮರಿ ಕಾಡಿನಲ್ಲಿ ಹೋಗುತ್ತಿದೆಯೆಂದು ತಿಳಿಯಿತೋ ಆಗ ಅದು ಗಾಬರಿಯಾಯಿತು. ಅದು ತನ್ನ ಮರಿಗೆ ಹೇಳಿತು, ಮಗು, ನೀನು ಕಾಡಿಗೆ ಹೋಗಬೇಡ. ಅಲ್ಲಿ ಕ್ರೂರ ಪ್ರಾಣಿಗಳು ಇರುತ್ತವೆ, ನಿನ್ನನ್ನು ತಿಂದು ಬಿಡುತ್ತವೆ. ಆದರೆ ತಾಯಿಯ ಯಾವ ಮಾತು ಮರಿಯ ಮೇಲೆ ಪರಿಣಾಮ ಬೀರಲಿಲ್ಲ. ಅದು ತಿರುಗಿ, ಅಮ್ಮ, ಯಾರಾದರೂ ನನ್ನ ತಂಟೆಗೆ ಬಂದರೆ ಅವರನ್ನು ಹೊಡೆದು ಹಣ್ಣುಗಾಯಿ ನೀರುಗಾಯಿ ಮಾಡುತ್ತೇನೆ ಎಂದು ಹೇಳಿತು. ಇಷ್ಟಾದ ನಂತರ ಮತ್ತೆ ಕುರಿಮರಿ ಕಾಡಿಗೆ ಸಾಗಿತು. ಅದಕ್ಕೆ ತಾಯಿಯ ಮಾತುಗಳು ಸುಳ್ಳು ಎನಿಸಿತ್ತು. ಪ್ರತಿದಿನದಂತೆ ಅಂದು ಸಹ ಅದು ನೆಗೆದು ಕುಣಿಯುತ್ತಾ ಆಡುತ್ತಾ ಗಿಡಬಳ್ಳಿಗಳನ್ನು ಹರಿದು ಚೆಲ್ಲುತ್ತಾ ಹಾನಿ ಮಾಡತೊಡಗಿತು. ಅದಕ್ಕೆ ಎಲ್ಲಿಯೂ ಲಕ್ಷ್ಯವಿರಲಿಲ್ಲ. ಅಕಸ್ಮಾತ್ತಾಗಿ ಅಂದು ಅಲ್ಲಿ ಒಂದು ಸಿಂಹ ಬಂದಿತ್ತು. ಸಿಂಹ ಬಹಳ ಬಲಶಾಲಿಯಾಗಿತ್ತು.
ಆದರೆ ಅಷ್ಟೇ ದಯಾಳುವೂ ಆಗಿತ್ತು. ನಿರ್ಬಲ ಪ್ರಾಣಿಗಳಿಗೆ ವಿನಾಕಾರಣ ಹಾನಿ ಮಾಡುವುದು ಸರಿಯಲ್ಲವೆಂದು ಅದು ತಿಳಿಯುತ್ತಿತ್ತು. ಬಲಶಾಲಿಯೆಂದರೆ ಒಂದು ನಿರ್ಬಲ ಪ್ರಾಣಿಗೆ ನೋವುಂಟು ಮಾಡುವುದಲ್ಲ ಅಂದುಕೊಂಡಿತ್ತು. ಸಿಂಹ ಕಾಡಿನಲ್ಲಿ ಸುತ್ತುತ್ತ ಕುರಿಮರಿ ಇದ್ದ ಕಡೆ ಬಂದಿತು. ಈ ಮರಿಯನ್ನು ಕಂಡು ಸಿಂಹಕ್ಕೆ ಆಶ್ಚರ್ಯವಾಯಿತು. ಈ ಕುರಿಮರಿಗೆ ಕಾಡು ಪ್ರಾಣಿಗಳ ಭಯವೇಕಿಲ್ಲ, ಸುಮ್ಮನೆ ಕಾಡಿನ ಸಸ್ಯಗಳನ್ನು ಹಾಳು ಮಾಡುತ್ತಿದೆಯಲ್ಲ ಅಂದುಕೊಂಡಿತು. ಸಿಂಹವೀಗ ಸ್ವಲ್ಪ ಹೊತ್ತು ಕುರಿಮರಿಯ ಕೆಲಸ ನೋಡುತ್ತಾ ನಿಂತಿತು. ಅದು ಯೋಚಿಸಿತು, ಸ್ವಲ್ಪ ಹೊತ್ತಿನಲ್ಲಿ ಅದು ತನ್ನನ್ನು ನೋಡುತ್ತದೆ. ನೋಡಿದ ಕೂಡಲೇ ಹೆದರಿ ಓಡಿಹೋಗುತ್ತದೆ. ಸಿಂಹ ಕುರಿಮರಿ ಓಡಿ ಹೋಗುವ ದಾರಿ ಕಾಯುತ್ತಾ ನಿಂತಿತೆ ಹೊರತು ಕುರಿಮರಿ ಮಾತ್ರ ಹೋಗಲಿಲ್ಲ. ಅದು ಎಲೆಗಳನ್ನು ತಿನ್ನುವುದು, ಹಾಳು ಮಾಡುವುದರಲ್ಲಿ ಮಗ್ನವಾಗಿತ್ತು. ಈಗ ಸಿಂಹ ಕುರಿಮರಿ ತನ್ನನ್ನು ನೋಡಿಯೂ ಹೋಗದೇ ಇರುವುದನ್ನು ಕಂಡು ತಾನೇ ಸ್ವತಃ ಕುರಿಮರಿಯ ಕಡೆಗೆ ಹೋಯಿತು. ನೋಡು ಪುಟ್ಟ ಕುರಿಮರಿ, ನೀನು ಈ ಕಾಡಿನಲ್ಲಿ ವಿನಾಕಾರಣ ಗಿಡ ಬಳ್ಳಿಗಳನ್ನು ಹಾಳು ಮಾಡುತ್ತಿರುವೆ. ಇದು ಒಳ್ಳೆಯ ಕೆಲಸವಲ್ಲ. ನಿನಗೆ ತಿನ್ನಲು ಎಷ್ಟು ಬೇಕೋ ಅಷ್ಟು ಮಾತ್ರ ತಿನ್ನು. ಸುಮ್ಮನೆ ಉಳಿದದ್ದನ್ನು ಹಾಳು ಮಾಡಬೇಡ. ಹೀಗೆ ಮಾಡಿದರೆ ನಿನ್ನನ್ನು ಒಳ್ಳೆಯ ಕುರಿಮರಿ ಎಂದು ಯಾರು ಹೇಳುವರು? ನಿನ್ನ ತಾಯಿ ನಿನ್ನನ್ನು ಒಳ್ಳೆಯ ಮರಿಯಾಗಿ ಬೆಳೆಸಿಲ್ಲ. ಸಿಂಹದ ಮಾತು ಕೇಳಿ ಕುರಿಮರಿ ಅಹಂಕಾರದಿಂದ ನಿನಗೆ ಒಳ್ಳೆಯವನಾಗುವುದಿದ್ದರೆ ಆಗು, ನಾನು ಹೇಗಿರುವೆನೋ ಹಾಗೆಯೇ ಇರುವೆ. ನನಗಿದೇ ಇಷ್ಟ, ನನಗೆ ಹೇಗೆ ಬೇಕೋ ಹಾಗೇ ಇರುತ್ತೇನೆ. ಸಿಂಹಕ್ಕೆ ಕುರಿಮರಿಯ ಮಾತು ಕೇಳಿ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅದು ಪುಟ್ಟ ಮರಿಯೆಂದು ಬಿಟ್ಟು ಬಿಟ್ಟಿತು. ಅದಕ್ಕೆ ನಿರ್ಬಲ ಮರಿಗೆ ಹಾನಿ ಮಾಡುವುದು ಯೋಗ್ಯವೆನಿಸಲಿಲ್ಲ. ಸಿಂಹ ಮತ್ತೆ ಸಮಾಧಾನದಿಂದ, ನೋಡು, ನೀನು ಕೆಟ್ಟ ಮರಿಯಾಗಿರುವೆ, ನನ್ನ ತಲೆ ತಿನ್ನಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಕುರಿಮರಿ ಹೆದರದೆ ನನಗೆ ತಿನ್ನಲು ಬಿಡು, ನನಗೆ ಏನು ಬೇಕೋ ಹಾಗೆ ಮಾಡುತ್ತೇನೆ ಎಂದು ಅಲ್ಲಿಂದ ಮುಂದೆ ಹೋಯಿತು. ಆ ಸಮಯದಲ್ಲಿ ಒಂದು ಪೊದೆಯ ಹಿಂದೆ ಒಂದು ನರಿ ನಿಂತಿತ್ತು. ಅದು ಸಿಂಹ ಮತ್ತು ಕುರಿಮರಿಯ ಎಲ್ಲ ಮಾತುಗಳನ್ನು ಕೇಳಿತ್ತು. ನರಿಗೆ ಕಾಡಿನ ರಾಜನ ಈ ರೀತಿಯ ಅವಮಾನ ಸಹನೆಯಾಗಲಿಲ್ಲ. ಅದು ಸಿಂಹದ ಬಳಿ ಹೋಗಿ, ಕ್ಷಮಿಸಿ ಮಹಾರಾಜ, ನೀವು ಈ ಕಾಡಿನ ಅರಸರಾಗಿದ್ದೀರಿ, ಬಲಶಾಲಿಯಾಗಿದ್ದೀರಾ. ಮನಸ್ಸು ಮಾಡಿದರೆ ಕ್ಷಣದಲ್ಲಿ ಈ ಮರಿಗೆ ಬುದ್ಧಿ ಕಲಿಸಬಹುದು. ಅದು ತಮಗೆ ಮಾಡಿದ ಅವಮಾನವನ್ನು ತಡೆಯಬಹುದಿತ್ತು. ಸಿಂಹ ಅದಕ್ಕೆ, ನಾನು ಆ ಮರಿಯ ಒಳ್ಳೆಯದರ ಬಗ್ಗೆ ಯೋಚಿಸಿದೆ. ನನಗೆ ಅದಕ್ಕೆ ಹಾನಿ ಮಾಡುವುದು ಇಷ್ಟವಿರಲಿಲ್ಲ. ಸಿಂಹದ ಈ ಮಾತು ಕೇಳಿ ನರಿ ಹೇಳಿತು, ಮಹಾರಾಜ, ತಮ್ಮ ಈ ಸರಳತನ ಹಾಗೂ ದಯೆ ಆ ಕುರಿಮರಿಗೆ ಹಾಗೆ ಮಾತನಾಡಲು ಅವಕಾಶ ನೀಡಿತು. ಅದು ತಮ್ಮ ಸರಳತನದ ಲಾಭ ಪಡೆಯುತ್ತಿದೆ. ನನಗೆ ಗೊತ್ತು, ಬಲಹೀನ ಪ್ರಾಣಿಯ ಮೇಲೆ ಕಾರಣವಿಲ್ಲದೆ ದಾಳಿ ಮಾಡಬಾರದು, ಹಾನಿ ಮಾಡಬಾರದು. ಆದರೆ ಶಾಸನದಲ್ಲಿ ಕೆಲವೊಮ್ಮೆ ಬಲ ಪ್ರಯೋಗ ಮಾಡುವ ಅಥವಾ ಆ ರೀತಿ ನಟಿಸಬೇಕಾಗುತ್ತದೆ. ಪ್ರಜೆಗಳೊಂದಿಗೆ ದಯೆಯಿಂದ ನಡೆದುಕೊಳ್ಳುವುದು ಸರಿ. ಆದರೆ ಪ್ರಜೆಗಳಿಗೆ ಮನದಲ್ಲಿ ರಾಜನ ಬಗ್ಗೆ, ಶಾಸನದ ಬಗ್ಗೆ ಭಯವೂ ಇರಬೇಕು. ಇದರಿಂದ ಅವು ಈ ತರಹದ ಅಪರಾಧ ಮಾಡುವುದಿಲ್ಲ. ಯಾರೂ ಶಾಸನದ ಗೌರವ ಮುರಿಯಬಾರದು. ನರಿಯ ಮಾತಿಗೆ ಸಿಂಹ ಕೇಳಿತು, ಕುರಿಮರಿಗೆ ಭಯ ತೋರಿಸಿ ಸರಿದಾರಿಗೆ ತರಬಹುದೆಂದು ನಿನಗೆ ಅನ್ನಿಸುವುದೇ? ಅದರಿಂದ ಅದು ಸುಧಾರಿಸಲಿ, ಅದಕ್ಕೆ ಪೆಟ್ಟು ಆಗಬಾರದು, ಕಾಡು ಹಾಳಾಗಿರಬಾರದು. ಹೀಗೆ ಮಾಡಬಲ್ಲೆಯಾ?
ನರಿ ಅಂದಿತು, ಹೌದು ಮಹಾರಾಜ, ನಾನು ಹಾಗೆ ಮಾಡಬಲ್ಲೆ. ಅದಕ್ಕೆ ಹೆದರಿಕೆಯೂ ಆಗಬೇಕು, ನೋವು ಆಗಿರಬಾರದು, ಮತ್ತೆ ಈ ಕಾಡಿನ ಕಡೆ ಬಂದಿರಲೂಬಾರದು. ಹೀಗೆ ಮಾಡಬಲ್ಲೆ. ನರಿ ಮತ್ತೆ ಮುಂದೆ ಹೇಳಿತು, ಅದರ ತಾಯಿಗೆ ತನ್ನ ಮರಿಯನ್ನು ಸರಿಯಾಗಿ ಸುಧಾರಿಸಲು ಆಗಲಿಲ್ಲ, ಆದರೆ ನಾನದನ್ನು ಸುಧಾರಿಸುತ್ತೇನೆ. ಸರಿದಾರಿಗೆ ತರುತ್ತೇನೆ. ಸಿಂಹ, ಸರಿ ಹಾಗಾದರೆ. ನೀನು ಹಾಗೆ ಮಾಡಿದರೆ ನಿನ್ನನ್ನು ಎಲ್ಲ ಕಾಡಿನ ಪ್ರಜೆಗಳ ಮುಂದೆ ಸನ್ಮಾನಿಸುತ್ತೇನೆ. ಈ ಮಾತು ಕೇಳಿ ನರಿಗೆ ಬಹಳ ಸಂತೋಷವಾಯಿತು. ಅದು ಕುರಿಮರಿಯ ಮುಂದೆ ಹೋಗಿ ಜೋರಾಗಿ ಉಳಿಟ್ಟಿತು. ಅದನ್ನು ನೆಲಕ್ಕೆ ಕೆಡವಿ ಅದನ್ನು ತನ್ನ ಪಂಜಾದಿಂದ ಹಿಡಿಯಿತು. ನಂತರ ಹೇಳು, ನಿನ್ನನ್ನು ಕೊಲ್ಲಬೇಕೆ ಇಲ್ಲ ಬಿಟ್ಟು ಬಿಡಬೇಕೆ? ನೀನು ಕಾಡಿಗೆ ಬಹಳ ಹಾನಿ ಮಾಡಿರುವೆ. ಅಕಾರಣವಾಗಿ ಗಿಡ ಬಳ್ಳಿಗಳನ್ನು ಹಾಳುಗೆಡವಿರುವೆ. ನನ್ನ ಪ್ರಕಾರ ನಿನ್ನನ್ನು ಕೊಲ್ಲಲೇಬೇಕು. ಅದೇ ಕಾಡಿನ ನ್ಯಾಯ. ನರಿಯ ಮಾತು ಕೇಳಿ ಕುರಿಮರಿ ಹೆದರಿ ನಡುಗತೊಡಗಿತು. ಅದು ನರಿಗೆ ಹೇಳಿತು, ನನ್ನನ್ನು ಕ್ಷಮಿಸು, ಬಿಟ್ಟುಬಿಡು. ನಾನು ಮತ್ತೆಂದೂ ಕಾಡಿನ ಕಡೆ ಬರುವುದಿಲ್ಲ, ಯಾವುದೇ ಗಿಡ ಬಳ್ಳಿಗಳಿಗೆ ಹಾನಿ ಮಾಡುವುದಿಲ್ಲ. ನರಿ ಆಗ ತನ್ನ ಹಿಡಿತ ಸ್ವಲ್ಪ ಸಡಿಲಿಸಿತು. ಅಷ್ಟೇ ಸಾಕಾಯಿತು, ಕುರಿಮರಿ ಒಂದೇ ಸಲಕ್ಕೆ ತಾಯಿ ಬಳಿ ಓಡಿತು. ಇತ್ತ ನರಿ ಸಿಂಹದ ಬಳಿ ಬಂದು, ನೋಡಿದಿರ ಮಹಾರಾಜ, ಶಕ್ತಿಯ ಜೊತೆ ಸ್ವಲ್ಪ ಯುಕ್ತಿ ಪ್ರಯೋಗವು ಅವಶ್ಯಕ. ಆಗಲೇ ಜನ ನಮ್ಮನ್ನು ಗೌರವಿಸುತ್ತಾರೆ, ನಮ್ಮ ಒಳ್ಳೆಯತನದ ದುರ್ಲಾಭ ಪಡೆಯುವುದಿಲ್ಲ. ನರಿಯ ಮಾತು ಕೇಳಿ ಸಿಂಹ ಅದರ ಬುದ್ಧಿಮತ್ತೆಯಿಂದ ಪ್ರಭಾವಿತವಾಯಿತು. ಹೇಳಿದಂತೆ ಎಲ್ಲರ ಮುಂದೆ ಅದನ್ನು ಸನ್ಮಾನಿಸಿ ತನ್ನ ಸಲಹೆಗಾರನನ್ನಾಗಿ ಮಾಡಿತು. ಇತ್ತ ಕಡೆ ಕುರಿಮರಿ ಗಾಬರಿಯಿಂದ ತಾಯಿಯ ಬಳಿ ಹೋಯಿತು. ಹೋಗಿದ್ದೆ ತಾಯಿಯನ್ನು ಅಪ್ಪಿ ತನ್ನನ್ನು ಕ್ಷಮಿಸಲು ಹೇಳಿತು. ಅಮ್ಮ, ನಾನು ನಿನ್ನ ಮಾತನ್ನು ಎಂದೂ ಕೇಳಲಿಲ್ಲ. ನೀನು ಯಾವಾಗಲೂ ಹೇಳುತ್ತಿದ್ದೆ ಕಾಡಿನಲ್ಲಿ ಭಯಂಕರ ಪ್ರಾಣಿಗಳು ಇರುತ್ತವೆಂದು. ಇಂದಿನಿಂದ ಎಂದಿಗೂ ಕಾಡಿನಲ್ಲಿ ಹೋಗುವುದಿಲ್ಲ. ಬುದ್ಧ ಹೇಳಿದ, ನೋಡಿದೆಯಾ, ನೀನು ನಿನ್ನನ್ನು ಮೋಸಗೊಳಿಸುವಷ್ಟು ಒಳ್ಳೆಯವನಾಗಿರಬೇಡ. ಹಾಗೆ ಯಾರು ನಿನ್ನ ಹತ್ತಿರ ಬರದಷ್ಟು ಕೆಟ್ಟವನಾಗಿರಬೇಡ. ಅವಶ್ಯಕತೆಗಿಂತ ಹೆಚ್ಚು ಒಳ್ಳೆಯವನಾಗಿರುವುದು ಮನುಷ್ಯನಿಗೆ ದುಃಖ ನೀಡುತ್ತದೆ. ಜನ ಅಂತಹವರನ್ನು ಗೌರವಿಸುವುದಿಲ್ಲ, ಹುಚ್ಚ ಎನ್ನುತ್ತಾರೆ. ನಾವು ತುಂಬಾ ಒಳ್ಳೆಯವರಾದಷ್ಟು ಜನ ನಮ್ಮ ಒಳ್ಳೆಯತನದ ದುರ್ಲಾಭ ಪಡೆಯುತ್ತಾರೆ, ಮೋಸಗೊಳಿಸುತ್ತಾರೆ. ನೀನು ಸಹಾಯ ಮಾಡುವುದನ್ನು ನಿಲ್ಲಿಸಬೇಕಿಲ್ಲ. ಅವರ ಸಮಸ್ಯೆಗಳ ಆಲಿಸಿ ಅದಕ್ಕೆ ಮಾರ್ಗ ತೋರಿಸು. ಆದರೆ ಪ್ರತಿ ಸಲವೂ ಹಣ ನೀಡಬೇಕಿಲ್ಲ. ಕೊಡಲೇಬೇಕಿದ್ದರೆ ಕೇಳಿದ್ದಕ್ಕಿಂತ ಕಡಿಮೆ ಕೊಡು. ಎಲ್ಲ ಸಮಸ್ಯೆಗಳಿಗೂ ಹಣ ಕೊಡುವುದೇ ಪರಿಹಾರವಲ್ಲ. ಹಣ ನೀಡುವುದಕ್ಕಿಂತ ಅದನ್ನು ಉಪಾಯದಿಂದ ನಿವಾರಿಸುವ ಪ್ರಯತ್ನ ಮಾಡಬೇಕು. ಹೀಗೆ ಮಾಡಿದರೆ ಮೋಸಗೊಳಿಸುವ ಜನ ನಿನ್ನ ಹತ್ತಿರ ಬರುವುದಿಲ್ಲ. ಯಾರಿಗೆ ನಿಜವಾಗಿಯೂ ಕಷ್ಟವಿದೆಯೋ ಅವರಷ್ಟೇ ನಿನ್ನ ಬಳಿ ಬರುತ್ತಾರೆ. ಸೋಮನಾಥನಿಗೆ ಈಗ ಎಲ್ಲವೂ ಅರ್ಥವಾಯಿತು. ಆತ ಬುದ್ಧನಿಗೆ ನಮಸ್ಕರಿಸಿ ಧನ್ಯವಾದ ಹೇಳಿದ. ಊರಿಗೆ ಹಿಂದಿರುಗಿದ ನಂತರ ಬುದ್ಧ ಹೇಳಿದಂತೆ ನಡೆದ. ಕೆಲವೇ ವರ್ಷಗಳಲ್ಲಿ ಮೊದಲಿನಂತೆ ಸಿರಿವಂತನಾದ.
ಕೇಳುಗರೆ, ನಾವು ಎಲ್ಲಿಯವರೆಗೆ ಮೃದುವಾಗಿರುತ್ತೇವೋ ಅಲ್ಲಿಯವರೆಗೆ ಜನ ನಮ್ಮನ್ನು ಮೋಸಗೊಳಿಸುತ್ತಾರೆ, ಲಾಭ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ನಮ್ಮ ಒಳ್ಳೆಯತನಕ್ಕೆ ಒಂದು ಮಿತಿ ಹಾಕಬೇಕು. ಅವಶ್ಯವಾದಲ್ಲಿ ನಮ್ಮ ಉತ್ತರವನ್ನು ನೀಡಬೇಕು. ಆದರೆ ತಲೆ ತಗ್ಗಿಸಬಾರದು. ಹೋಗಲಿ ಬಿಡು ಎಂದು ಅನ್ನುವವರೆಗೆ ನಾವು ಹಾನಿಗೆ ಒಳಗಾಗುತ್ತೇವೆ, ಅಲ್ಲವೇ? ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.